ಲೈಫಲ್ಲಿ ಮನುಷ್ಯನಿಗೆ ಎಷ್ಟೋ ಆಸೆಗಳಿರ್ತವೆ ಆಸೆಗಳು ನನಗೆ ಅದು ಬೇಕು ಇದು ಬೇಕು ಏನೇನೋ ಬೇಕು ಅಂತ ಆಸೆಗಳಿರ್ತವೆ ಆದರೆ ಇವತ್ತು ನನ್ನ ನಲವತ್ತ ಆರು ಮುಂದೆ ನಲವತ್ತೇಳನೇ ವರ್ಷದ ಹುಟ್ಟ ಹಬ್ಬವನ್ನು ಇವತ್ತು ನನಗೆ ಆಸೆ ಆಗಿರುವಂಥ ನನ್ನ ಆಸ್ತಿ ಇದೆಲ್ಲ ನನ್ನ ಆಸ್ತಿ ಈ ಆಸ್ತಿನಲ್ಲಿ ಇವತ್ತು ಇಲ್ಲಿ ನಾನು ಬರ್ತ್ಡೇನ ಆಚರಣೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ ಇವತ್ತು ಆಚರಣೆ ಮಾಡಿಕೊಂಡಿದ್ದೀನಿ ಎಲ್ಲ ನಮ್ಮ ಅಭಿಮಾನಿಗಳಿಗೂ ನಮ್ಮ ಕೋಲಾರ ಜಿಲ್ಲೆಯ ಕೋಲಾರ ತಾಲೂಕು ಮುಂಗಾಗಲ್ ತಾಲೂಕಿನ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೂ ಕಾರ್ಯಕರ್ತರಿಗೂ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಇವತ್ತು ಎಲ್ಲರ ಜೊತೆ ನಾನು ಹುಟ್ಟುಹಬ್ಬನ ಆಚರಿಸ್ಕೋಬೇಕಾಗಿತ್ತು ಇದೇ ಸಂದರ್ಭದಲ್ಲಿ ರೀಸೆಂಟಾಗಿ ನಮ್ಮ ಆರ್ ಸಿ ಬಿ ಕಪ್ಪನ್ನು ಗೆದ್ದು ಬೆಂಗಳೂರಿಂದಿಗೆ ಬಂದಂಥ ಸೆಲೆಬ್ರೇಷನಲ್ಲಿ ವಿಜಯೋತ್ಸವದಲ್ಲಿ ಹನ್ನೊಂದು ಜನ ನಮ್ಮ ಕರ್ನಾಟಕದ ರತ್ನಗಳು ನಮ್ಮ ಕರ್ನಾಟಕದ ಹೆಮ್ಮೆಯ ಪುತ್ರರು ನಮ್ಮ ಕೋಲಾರಿನ ಹೆಮ್ಮೆಯ ಪುತ್ರಿ ನಮಗೆ ತುಂಬ ಬೇಕಾಗಿರುವಂಥ ನಮ್ಮ ಸುರೇಶ್ ಬಾಬು ಅವರ ಮಗಳು ಈ ಇದರಲ್ಲಿ ನಮ್ಮ ಕೋಲಾರಿನ ತೀರ್ಕೊಂಡಿರ್ತಾರೆ ಈ ಸ ಆರ್ ಸಿ ಸಂಭ್ರಮಾಚರಣೆಯಲ್ಲಿ ಆದ್ದರಿಂದ ನನಗೆ ಅದ್ಧೂರಿಯಾಗಿ ಮಾಡಿಕೊಳ್ಳೋದಕ್ಕೆ ಇಷ್ಟ ಇಲ್ಲದೆ ಇವತ್ತು ಎಲ್ಲ ಈ ಗೋಮಾತೆಗಳ ಜೊತೆ ಯಾರೂ ಇಲ್ಲದೆ ನಾನು ನನ್ನ ಹೆಂಡತಿ ಮಕ್ಕಳು ನಮ್ಮ ಸುವಾಸು ಈ ಗೋ ಗೋಮಾತೆಗಳನ್ನು ನೋಡಿಕೊಳ್ಳುವಂಥ ನಮ್ಮ ರವಿ ಇವರೆಲ್ಲರ ಸಮ್ಮುಖದಲ್ಲೇ ಗೋಮಾತೆಗಳ ಸಮ್ಮುಖದಲ್ಲಿ ನಾನು ಭರ್ತರೆಯನ್ನು ಆಚರಣೆ ಮಾಡ್ಕೋಬೇಕು ಅಂತ ಆಸೆ ಪಟ್ಟೆ ಅದರಿಂದ ಇಲ್ಲಿ ಆಚರಣೆ ಮಾಡ್ಕೊಂಡಿದ್ದೀನಿ ನನಗೆ ಫುಲ್ಲು ತೃಪ್ತಿಯಾಗಿದೆ ಸಂತೋಷ ಆಗಿದೆ ಖುಷಿಯಾಗಿದೆ ಈ ಗೋಮಾತೆಯಲ್ಲಿ ಕೇಳಿದ್ದೀನಿ ಗೋಮಾತೆ ಪೂಜೆ ಮಾಡುವಾಗ ಕೇಳಿದ ಒಂದೇ ಏನು ಹನ್ನೊಂದು ಜನ ತೀರ್ಕೊಂಡಿದ್ದಾರೆ ಅವ್ರ ಶಾಂತಿ ಸಿಗಲಿ ದೇವರು ಅವ್ರ ಕುಟುಂಬಕ್ಕೆ ಶಕ್ತಿ ತುಂಬಲಿ ಆ ಮಗು ಅವ್ರ ಮನೆಯಲ್ಲಿ ಅವ್ರು ಇನ್ನೊಂದು ಮಕ್ಕಳಿಗೂ ಯಾರು ಮಕ್ಕಳಾಗಿ ಉಡ್ಲಿ ಅಂತ ಉಟ್ಬೇಕು ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ ಗೋಮಾತೆಯಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ ನಮ್ಮ ಗೋಮಾತೆಗಳೆಲ್ಲ ಇಲ್ಲಿದ್ದಾರೆ ಇವರು ಇದು ಹೆಂಗೆ ಅಂದರೆ ಗೋಮಾತೆ ಅಂದರೆ ಇಲ್ಲಿ ಯಾರನ್ನೂ ಬೇರೆಯವ್ರನ್ನೆಲ್ಲ ಹಲವು ಮಾಡೋದಿಲ್ಲ ಯಾರನ್ನೂ ಒಳಗಡೆ ಬಿಡೋದಿಲ್ಲ ಇಲ್ಲೆಲ್ಲ ಸ್ವಂತ ಇದು ಸ್ವಂತವಾಗಿ ಮಾಡುವಂಥದ್ದು ಇದು ಯಾರೂ ಒಳಗಡೆ ಬಿಡೋದಿಲ್ಲ ಇಲ್ಲಿ ಆದ್ದರಿಂದ ಈ ಗೋಮಾತೆಗಳ ಜೊತೆಯಲ್ಲಿ ನನಗೆ ಆಚರಣೆ ಮಾಡಿಕೊಂಡು ತುಂಬ ಸಂತೋಷ ತಂದಿದೆ ಲೈಫಲ್ಲಿ ಎಷ್ಟು ಸಂತೋಷ ಪಟ್ಟಿದ್ದೀನೋ ಇವತ್ತು ಅಷ್ಟು ಸಂತೋಷವಾಗಿದೆ ಅಂತ ಹೇಳ್ತಾ ಕೋಲಾರ ಜಿಲ್ಲೆಯ ಜನತೆಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು ಎಲ್ಲರೂ ಚೆನ್ನಾಗಿದ್ದೀನಿ